ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸತತ ನಾಲ್ಕು ದಿನಗಳಿಂದ ನನ್ನ ಕಥೆಯ ನಾಲ್ಕು ಪಾರ್ಟ್ನ ಆಲ್ರೆಡಿ ಸಾಕಷ್ಟು ಜನ ನೋಡಿದ್ದೀರಿ. ಸೊ ಎಲ್ಲರಿಗೂ ಹೃದಯಾಂತರದಿಂದ ವಂದನೆಗಳನ್ನು ಅರ್ಪಿಸುತ್ತಾ, ಸೊ ತುಂಬ ಖುಷಿಯಾಗ್ತಿದೆ. ಒಂದಿಷ್ಟು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಟ್ ಆ ಎಕ್ಸ್ಪೆಕ್ಟೇಷನ್ಸ್ನ ಮೀರಿ ಆ ವ್ಯೂಸ್ ಹೋಗ್ತಾಯಿದೆ. ಹಾಗಾಗಿ ಸೊ ನಿಮ್ಮೆಲ್ಲರಿಗೂ ಫಸ್ಟು ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯಾರೆಲ್ಲ ಈ ನಾಲ್ಕು ಪಾರ್ಟ್ನ ಮಿಸ್ ಮಾಡಿದ್ದೀರಾ, ದಯವಿಟ್ಟು part one, part two, part three, part four ಈ ಥರನೇ ನೋಡಿ. ಯಾಕಂದರೆ ಒಂದೊಂದು ಪಾರ್ಟ್ಗಳಲ್ಲೂ ಒಂದೊಂದು ತಿರುಳಿದೆ. ಸೊ ಆ ಮುಂದೆ ಹೋಗ್ತಾ ಹೋಗ್ತಾ ಆ ತಿರುಳುಗಳು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಆ ಕಥೆಯ ಪೂರ್ಣತೆ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ದಯವಿಟ್ಟು part one, part two, part three, part ಫೋರ್ನ ನೋಡಿ. ಹಾಗೆ ಇವತ್ತಿನ ಪಾರ್ಟ್ ಫೈವ್ ವಿಡಿಯೋದಲ್ಲಿ ಆ ಒಂದು ಸಣ್ಣ ಉಪಕಥೆ ಸಮೇತ ಬರಲಿಕ್ಕಿದೆ. ಸೊ ಆ ಕಥೆಗಳು ಎಲ್ಲೋ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಬಹುದು. ದಯವಿಟ್ಟು ಸ್ಕಿಪ್ ಮಾಡ್ದಲೇ ಅದನ್ನು ನೋಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ಈ ಕಥೆಯನ್ನು ನೋಡಿ. ಹಾಗೆಯೇ ಸಾಕಷ್ಟು ಜನ ವ್ಯೂಸ್ ಮಾಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ನನ್ನ ಚಾನಲ್ಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ, ಬನ್ನಿ ಕತೆಗೆ ಹೋಗೋಣ.
ದೇವಣ್ಣ ಬಳ್ಳಾಳರ ಮನಸ್ಸು ತಿಳಿನೀರ ಸರೋವರದಲ್ಲಿ ಮದ್ದಾನೆಗಳು ಕಾದಾಡಿದಂತಾಯಿತು. ಕಟ್ಟಿದ್ದ ಮುಂಡಾಸನ್ನು ತಲೆಯಿಂದ ಬಿಚ್ಚಿ ಮುಖ ಒರೆಸಿಕೊಂಡು ನಿಟ್ಟುಸಿರು ಬಿಟ್ಟರು. ಈ ವಿಷಯ ಬರವನ ಓಡಿ ಮತ್ತು ಕುಂಜುಮಟ್ಟದಿಗೆ ಗೊತ್ತಿಲ್ಲ. ಭಾರವಾದ ಮನಸ್ಸಿನಿಂದ ಬಲ್ಯಾಯರನ್ನು ಕಳುಹಿಸಿ ಸಾಯಂಕಾಲದ ಸಮಾರಂಭಕ್ಕೆ ಅಣಿಯಾಗುತ್ತಾರೆ. ಎಕ್ಕಮಯ ಗಿಡದ ನಾರು ತೆಗೆಸಿ ಎರಡೂ ಮಕ್ಕಳಿಗೆ ಉಡುದಾರ ಕಟ್ಟಿಸಿದರು. ಮಕ್ಕಳಿಗೆ ಗಂಜಿಯನ್ನು ಹರೆದು ನಾಲಿಗೆಗೆ ತಾಗಿಸಿದರು. ಹಿರಿಯರ ಸಮಕ್ಷಮದಲ್ಲಿ ಮೆತ್ತನೆಯ ಬಟ್ಟೆಯನ್ನು ತೊಟ್ಟಿಲಿಗೆ ಹಾಕಿ ಮಕ್ಕಳನ್ನು ತೊಟ್ಟಿಲಿಗೆ ಹಾಕುವ ಕ್ರಮ ಮಾಡಿಸಿದರು. ತಂದೆಯಾದ ಓಡಿಗೆ ಮಕ್ಕಳ ಕಿವಿಗಳಲ್ಲಿ ಅವರ ಹೆಸರನ್ನು ಹೇಳು ಎಂದು ಬಳ್ಳಾಳರು ಹೇಳುತ್ತಾರೆ. ಆಗ ಓಡಿಯು, ಉಲ್ಲಾಯರೇ, ದೇವರಿಗೆ ಸಮಾನರಾದ ನೀವು ಇಷ್ಟೆಲ್ಲಾ ಕೆಲಸಗಳನ್ನು ಮಾಡಿಸಿದ್ದೀರಿ. ನೀವು ಮಕ್ಕಳಿಗೆ ಇಡುವಂತಹ ಹೆಸರುಗಳೇ ನಮಗೂ ಇಷ್ಟ. ಆದ್ದರಿಂದ ನೀವೇ ಮಕ್ಕಳಿಗೆ ಹೆಸರು ಇಡಬೇಕು ಎನ್ನುತ್ತಾನೆ. ದೇವಣ್ಣ ಬಳ್ಳಾಳರು ಮುಂದೆ ಬಂದು ಮೊದಲು ಹುಟ್ಟಿದಂತಹ ಗಂಡು ಮಗುವನ್ನು ಒಮ್ಮೆ ನೋಡುತ್ತಾರೆ. ದಷ್ಟಪುಷ್ಟವಾಗಿ ಕಾಣುವ ಇವ ಎಡ್ಮೂರಿನಲ್ಲಿ ಹುಟ್ಟಿದುದರಿಂದ ಇವನು ನನ್ನ ಹೆಮ್ಮೆಯ ಎಡ್ಮೂರಿನ ದಯ್ಯುವು ಎಂದರು. ಹೆಣ್ಣು ಮಗುವನ್ನು ನೋಡಿ ಇವಳು ಎಡ್ಮೂರಿನ ದಯ್ಯುನ ತಂಗಿ, ಇವಳಿಗೆ ತಂಗಡಿ ಮಾನಿಗ ಎಂದು ಹೆಸರು ಇಡುತ್ತಾರೆ. ಅಲ್ಲದೆ ಮಗ, ನಿನಗೆ ಸನ್ನಿಗುಡ್ಡೆಯ ವರ ಮತ್ತು ಶಿಲೇಕಲ್ಲ ವಿದ್ಯೆಯ ಅನುಗ್ರಹ ಬೆರ್ಮದೇವರ ಪೂರ್ಣಾನುಗ್ರಹದಿಂದ ನಿಮಗೆ ಒದಗಿ ಬರಲಿ. ನೀವು ಸೂರ್ಯಚಂದ್ರಾದಿ ಕಾಲದವರೆಗೂ ಬಾಳಿ ಬದುಕಿ ಎಂದು ಹರಸಿದರು. ಎಲ್ಲರೂ ಸಂತೋಷದಿಂದ ಸಿಹಿ ಹಂಚಿ ಊಟ ಮಾಡಿ ಹತ್ತಿರದ ಸಂಬಂಧಿಕರು ಅವರವರ ಗುಡಿಸಲುಗಳಿಗೆ ಹಿಂತಿರುಗುತ್ತಾರೆ. ಓಡಿ ಮತ್ತು ಕುಂಜುಮಟ್ಟದಿ ಸಂತೋಷದಿಂದ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಮಕ್ಕಳಿಗೆ ಹಾಲುಣಿಸಿ ತೊಟ್ಟಿಲಿನಲ್ಲಿ ಮಲಗಿಸಿ ತಾವೂ ಒಂದೇ ಚಾಪೆಯಲ್ಲಿ ಮಲಗುತ್ತಾರೆ. ದಿನ ಕಳೆದಂತೆ ಮಕ್ಕಳು ತಂದೆ ತಾಯಿಗಳ ಪ್ರೀತ್ಯಾದರಗಳಿಂದ ಸುಂದರವಾಗಿ ಬೆಳೆಯುತ್ತಿರುತ್ತಾರೆ. ಅವಳಿ ಮಕ್ಕಳನ್ನು ಬರವನ ಓಡಿ ಮತ್ತು ಕುಂಜುಮಟ್ಟದಿ ಅತೀ ಜಾಗ್ರತೆಯಿಂದ ನೋಡಿಕೊಳ್ಳುತ್ತಾರೆ. ಆದರೆ ವಿಧಿಬರಹ ಎಂಬಂತೆ ಒಂದು ದಿನ ಕುಂಜುಮಟ್ಟದಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಪ್ರಾಣ ಬಿಡುತ್ತಾಳೆ. ಅನಿರೀಕ್ಷಿತವಾಗಿ ನಡೆದಂತಹ ಈ ಘಟನೆಯಿಂದ ಬರವನ ಓಡಿಯು ಕಂಗಾಲಾಗುತ್ತಾನೆ. ಅವನಿಗೆ ದಿಕ್ಕೇ ತೋಚದಂತಾಗಿ ಈ ಸ್ಥಿತಿಯಲ್ಲಿ ಮುಂದೇನು ಎಂಬುದೇ ತಿಳಿಯದೆ ಸ್ತಬ್ಧನಾಗುತ್ತಾನೆ. ವಿಷಯ ತಿಳಿದು ಸೇರಿದಂತಹ ಊರ ಮಂದಿ ಓಡಿಗ ಧೈರ್ಯ ಹೇಳಿ ಸಹಾಯಕ್ಕೆ ನಿಲ್ಲುತ್ತಾರೆ. ಆದರೆ ಎಷ್ಟು ದಿನವಂತ ಸಹಾಯ ಮಾಡುತ್ತಾರೆ? ಇದು ನನ್ನ ಹಣೆಬರಹ ಎಂದು ಸಮಾಧಾನ ತಂದುಕೊಳ್ಳುತ್ತಾ ಮಕ್ಕಳಿಗೆ ಯಾವ ರೀತಿಯ ಕೊರತೆಯೂ ತಟ್ಟಬಾರದು ಎಂದು ಓಡಿಯು ಮಕ್ಕಳಿಗೆ ತಾಯಿಯಿಲ್ಲದ ಕೊರತೆಯನ್ನು ನೀಗಿಸೋ ಪ್ರಯತ್ನ ಮಾಡುತ್ತಾನೆ. ತನ್ನ ಪತ್ನಿಯನ್ನು ನೆನೆಯುತ್ತಾ ಪತ್ನಿ ವಿಯೋಗದಿಂದ ಮಕ್ಕಳ ಲಾಲನೆ ಪಾಲನೆ ಮಾಡುತ್ತಿದ್ದರೂ ಮಕ್ಕಳು ತಂದೆಯ ಕೈಯ ತುತ್ತು ಅನ್ನ ತಿನ್ನುವ ಹೊತ್ತಿಗೆ ಅವನೂ ದೇವರ ಪಾದ ಸೇರುತ್ತಾನೆ. ಈಗ ಊರ ಜ್ಯೋತಿಷಿ ಬಲ್ಯಾಯರು ಹೇಳಿದ ಮಾತು ನಿಜವಾಯಿತು. ಈಗ ಮಕ್ಕಳು ಸಂಪೂರ್ಣವಾಗಿ ತಬ್ಬಲಿಗಳಾಗುತ್ತಾರೆ. ಬಜಿಲಡ್ಕ ತಾವಿನಲ್ಲಿ ಬೆಳೆಯುತ್ತಿದ್ದ ಎಡ್ಮೂರಡಯ್ಯು ಮತ್ತು ತಂಗಡಿ ಮಾನಿಗ ತಮ್ಮ ಸಣ್ಣ ವಯಸ್ಸಿನಲ್ಲಿಯೇ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಅವರ ಅಸಹಾಯಕ ಕಥೆಯನ್ನು ಕೇಳುವವರಾರು? ಅವರ ಕಣ್ಣೀರನ್ನು ಒರೆಸುವವರಾರು? ಎಳೆಯ ವಯಸ್ಸಿನ ದಯ್ಯುವಿಗೆ ಮುಂದೆ ಏನು ಮಾಡಬೇಕೆಂಬುದೇ ತೋಚುವುದಿಲ್ಲ. ತುಂಬಾ ದಿನಗಳಿಂದ ಅನಾರೋಗ್ಯದ ಕಾರಣಕ್ಕೆ ದೇವಣ್ಣ ಬಳ್ಳಾಳದರೂ ಕೂಡ ಮಕ್ಕಳಿರುವ ಕಡೆ ಬಂದಿರುವುದಿಲ್ಲ. ಹೀಗಿರುವಾಗ ಒಂದು ದಿನ ಬೆಳಿಗ್ಗೆ ಎಡ್ಮೂರದಯ್ಯು ತಂಗಿಯನ್ನು ಕರೆದು ಅವಳ ಕೈಯನ್ನು ಹಿಡಿದುಕೊಂಡು ಹೊರಗೆ ನಡೆಯುತ್ತಾನೆ. ಎತ್ತ ಕಡೆ ಹೋಗಬೇಕು ಎನ್ನುವ ಗುರಿಯಿಲ್ಲ. ತಂಗಿಗ ಪರಿಸರದ ವಿಶೇಷತೆಗಳನ್ನು ತೋರಿಸುತ್ತಾ ಆಯಾಸ ತಿಳಿಯದಂತೆ ಆಟವಾಡುತ್ತಾ ಬಾಯಾರಿಕೆಯಾದಾಗ ತೊರೆಯ ನೀರನ್ನು ಕುಡಿಯುತ್ತಾ ದಾರಿಬದಿಯನನ್ನೇ ಸಿಕ್ಕಿದ ಹಣ್ಣುಗಳನ್ನು ಕೊಯ್ದು ತಿನ್ನುತ್ತಾ ಸಾಗುತ್ತಾರೆ. ಹೀಗೆ ಮಕ್ಕಳು ತುಂಬಾ ದೂರ ನಡೆದು ಬರುತ್ತಿರುತ್ತಾರೆ. ಇನ್ನೊಂದು ಕಡೆ ಏರಜೆ ಬರ್ಕೆಯ ಬಿತ್ತಿಲು ಮನೆಯ ಬಿಲ್ಲವರ ಸಾಯನ ಬೈದ ಶೇಂದಿ ತೆಗೆದು ಮಾರಿ ಜೀವನ ನಡೆಸುತ್ತಿದ್ದನು. ಬೈನಿ ಮರದಿಂದ ಶೇಂದಿಯನ್ನು ತೆಗೆಯಬೇಕಾದರೆ ಊರಿನ ಹೊರಗಿನ ಕಾಡಿನ ಮಧ್ಯಭಾಗದಲ್ಲಿ ಬೈನಿ ಮರಗಳಿದ್ದವು. ಸಂಕಮಲೆ ಕಾಡಿನ ಮಧ್ಯಭಾಗದಲ್ಲಿ ಮಲೆಮತ್ತಸ ಪರ್ವತದ ದಾರಿಯಲ್ಲಿ ಕೆಲವು ಬೈನಿ ಮರಗಳಿಂದ ಕೊಂಬು ಕಟ್ಟಿ ಶೇಂದಿ ಸಂಗ್ರಹಿಸಿ ಹೊತ್ತು ತಂದು ತನ್ನ ಹೆಂಡತಿ ಸೋಮುಬೈದದಿಗೆ ಮಾರಲು ಕೊಡುತ್ತಿದ್ದನು. ಪದ್ಮಕಟ್ಟೆಯಲ್ಲಿ ಕುಳಿತು ಶೇಂದಿ ಮಾರುವುದು ಸೋಮುಬೈದದಿಯ ಕೆಲಸ. ಕೋಟಿ ಚೆನ್ನಯರ ತಾಳಿಯಾದ ದೇಯಿ ಬೈದದಿ ಸಾಯನ ಬೈದನಿಗೆ ಸಿಕ್ಕಿದ್ದು ಕೂಡ ಇದೇ ಕಾಳಿನಲ್ಲಿ.
ಪಡುಮಲೆಯ ಕೂವೆ ತೋಟದ ಮನೆಯ ಪಿಜನಾರ್ ಮತ್ತು ಪೆತ್ತಿಮದ್ದಿಮಾಲ್ ಎಂಬ ಬ್ರಾಹ್ಮಣ ದಂಪತಿಗಳು ತಮಗೆ ಸಂತಾನ ಪ್ರಾಪ್ತಿಗಾಗಿ ಒಂದು ಅಮಾವಾಸ್ಯೆಯ ದಿನ ಮದಕದಲ್ಲಿ ಸ್ನಾನ ಮಾಡಿ ವ್ರತಾಚರಣೆ ಕೈಗೊಂಡ ಕಾಲದಲ್ಲಿ ಮದಕದಲ್ಲಿ ಮುಳುಗಿ ಏಳುವ ಸಮಯದಲ್ಲಿ ಅವರ ಕೈಯಲ್ಲಿದ್ದ ಬಿಂದಿಗೆಯ ಒಳಗೆ ಒಂದು ಬಂಗಾರದ ಬಣ್ಣಗ ಮೊಟ್ಟೆಯಾಕಾರದ ಹೊಳೆಯುವ ವಸ್ತುವೊಂದು ಬಂದು ಸೇರುತ್ತದೆ. ಆಶ್ಚರ್ಯಗೊಂಡ ದಂಪತಿಗಳು ಆ ವಸ್ತುವನ್ನು ತಂದು ಮನೆಯಲ್ಲಿ ಕಲ್ಲ ಕಲೆಂಬಿಯ ಒಳಗೆ ಜೋಪಾನವಾಗಿಡುತ್ತಾರೆ. ಅದು ಕೇಂಜವ ಪಕ್ಷಿಗಳಲ್ಲಿ ಗಂಡು ಪಕ್ಷಿ ತನ್ನ ಪತ್ನಿಯ ಆಸೆಯಂತೆ ಏಳು ಕಡಲ ಆಚೆಯಿರುವ ಹಾಲು ಕಡಲಲ್ಲಿರುವ ಬಿಳಿಯ ತಾವರೆ ಹೂವಿನ ಅಪೂರ್ವದ ಮಧುವನ್ನು ತನ್ನ ಪತ್ನಿ ಪಕ್ಷಿಗೆ ತರಲು ಹೋಗಿ ಸೂರ್ಯಾಸ್ತಮಾನವಾದಾಗ ತಾವರೆ ಹೂವು ಮುದುಡಿಕೊಂಡಿದ್ದುದರಿಂದ ಅದರ ಮಧುವನ್ನು ಹೀರಲು ಹಾಕಿದಂತಹ ಕೇಂಜವ ಹಕ್ಕಿಯ ಕೊಕ್ಕು ತಾವರೆ ಹೂವಿನ ಒಳಭಾಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದುದರಿಂದ ಅದು ಅಲ್ಲಿಯೇ ಸಿಕ್ಕಿಬಿದ್ದು ಹಿಂದೆ ಬರದೇ ಇದ್ದ ಸಂದರ್ಭದಲ್ಲಿ ಹೆಣ್ಣು ಪಕ್ಷಿ ಸೂರ್ಯದೇವರಲ್ಲಿ ಪ್ರಾರ್ಥಿಸಿ, ನನ್ನ ಗಂಡ ಕ್ಷೇಮವಾಗಿ ಹಿಂತಿರುಗಿ ಬಂದರೆ ನಾನು ಪಡೆಯುವ ಮೊದಲ ಮೊಟ್ಟೆಯನ್ನು ದೇವರಿಗೆ ಅರ್ಪಿಸುತ್ತೇವೆ ಎನ್ನುವ ಪ್ರಾರ್ಥನೆಯಂತೆ ಮರುದಿನ ಸೂರ್ಯೋದಯದ ನಂತರ ತಾವರೆ ಹೂವು ಮತ್ತೆ ಅರಳಿ ಗಂಡು ಪಕ್ಷಿ ಕ್ಷೇಮವಾಗಿ ಬಂದ ಕಾರಣದಿಂದ ದೇವರಿಗೆ ಸಲ್ಲಿಸುವುದಕ್ಕಾಗಿ ಮೊಟ್ಟೆಯನ್ನು ತಮ್ಮ ರೆಕ್ಕೆಗಳ ಮಧ್ಯದಲ್ಲಿ ಇಟ್ಟುಕೊಂಡು ಹಾರುತ್ತಿರುವಾಗ ಮೊಟ್ಟೆಯು ಜಾರಿ ಮದಕಕ್ಕೆ ಬಿದ್ದಿರುತ್ತದೆ. ಹಾಗೆ ಸ್ವಲ್ಪ ಸಮಯದಲ್ಲಿ ಕಲ್ಲಕಲೆಂಬಿಯ ಒಳಗಡೆಯಿಂದ ಮಗು ಅಳುವ ಸದ್ದು ಪಿಜನಾರ್ ದಂಪತಿಗಳಿಗೆ ಕೇಳಿಸುತ್ತದೆ. ಆಶ್ಚರ್ಯದಿಂದ ಕಲ್ಲಕಲೆಂಬಿಯನ್ನು ತೆರೆದು ನೋಡಿದರೆ ಆ ಮೊಟ್ಟೆ ಒಡೆದು ಅದರೊಳಗೆ ಬಂಗಾರದ ಕೇದಿಗೆಯ ಮಧ್ಯದಲ್ಲಿ ಒಂದು ಹೆಣ್ಣು ಮಗು ಇವರನ್ನು ನೋಡಿ ನಗುತ್ತಿತ್ತು. ಅತಿಯಾದ ಸಂತೋಷದಿಂದ ದಂಪತಿಗಳಿಬ್ಬರೂ ತಾವು ನಂಬಿದ ದೇವರನ್ನು ನೆನೆಸಿಕೊಂಡು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ದೇವರಿಗೆ ಧನ್ಯತೆಯನ್ನು ಸಮರ್ಪಿಸಿದರು. ಮಗುವನ್ನೆತ್ತಿ ಮುದ್ದಾಡಿದರು. ಬಂಗಾರದ ಕೇದಿಗೆಯ ಮಧ್ಯದಿಂದ ಉದಿಸಿ ಬಂದ ಮಗುವಿಗೆ ಸುವರ್ಣ ಕೇದಿಗೆ ಎಂದು ನಾಮಕರಣ ಮಾಡಿದರು. ಮುದ್ದಾಗಿ ಮಗುವನ್ನು ಬಹಳ ಜಾಗ್ರತೆಯಿಂದ ಸಾಕಿದರು. ಮಗಳಿಗೆ ಏಳು ವರ್ಷ ತುಂಬುವ ಕಾಲಕ್ಕೆ ಮೈತುಂಬಿಕೊಂಡಿದ್ದಳು. ಒಂದು ದಿನ ಕಪಿಲೆ ದನದ ಹಾಲು ಕರಿಯಲು ಕೊಟ್ಟಿಗೆಗೆ ಹೋದ ಸಂದರ್ಭದಲ್ಲಿ ಸುವರ್ಣ ಕೇದಿಗೆ ಋತುಮತಿಯಾದಳು. ಅಂದಿನ ಕಾಲದಲ್ಲಿ ಬ್ರಾಹ್ಮಣ ಸಮುದಾಯದಲ್ಲಿ ಒಂದು ಕ್ರಮವಿತ್ತು. ಹೆಣ್ಣು ಮಕ್ಕಳನ್ನು ಋತುಮತಿಯಾಗುವ ಮೊದಲೇ ಮದುವೆ ಮಾಡಿಕೊಡಬೇಕು. ಒಂದು ವೇಳೆ ಮದುವೆಯಾಗದೆ ಋತುಮತಿಯಾದರೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿನಲ್ಲಿ ಬಿಡಬೇಕು. ಇಲ್ಲಿ ಸುವರ್ಣ ಕೇದಿಗೆಗೆ ಇದೇ ಪ್ರಸಂಗ ಎದುರಾಯಿತು. ಗೌರವಸ್ಥರಾದ ಪಿಜನಾರ್ ದಂಪತಿಗಳಿಗೆ ಗುಡ್ಡ ಜರದು ತಲೆಯ ಮೇಲೆ ಬಿದ್ದಂತಾಯಿತು. ವಿಷಯ ಗೊತ್ತಾದರೆ ಊರಿನಲ್ಲಿ ಮುಖ ಎತ್ತಿ ತಿರುಗುವಂತಾಗುವುದಿಲ್ಲ, ಊರಿನಿಂದ ಬಹಿಷ್ಕಾರ ಹಾಕುವ ಸಂಭವವೂ ಬರಬಹುದು ಎಂದು ತಿಳಿದು ಸುವರ್ಣ ಕೇದಿಗೆಗೆ ತಿಳಿಯದಂತೆ ಅವಳ ಮಾವನ ಮನೆಯಲ್ಲಿ ದೇವತಾ ಕಾರ್ಯವೊಂದರಲ್ಲಿ ಭಾಗವಹಿಸಲಿದೆ ಎಂದು ಸುಳ್ಳು ಹೇಳಿ ಅವಳನ್ನು ಅಲಂಕರಿಸಿ ಆಭರಣ ತೊಡಿಸಿ ಸಂದೇಹ ಬರದಂತೆ ಕೆನೆ ಮೊಸರಿಗೆಂದು ಮನೆಯಿಂದ ಒಂದು ಎಮ್ಮೆಯನ್ನು ಕೂಡ ಹಿಡಿದುಕೊಂಡು ಹೊರಡುತ್ತಾರೆ.
ಊರು ತುಂಬಾ ದೂರ ಇದೆ ಎಂದು ಊರು ದಾಟಿ ಕಾಡದಾರಿ ಹಿಡಿದು ಸಂಕಮಲೆ ಕಾಡಿನ ಮಧ್ಯಭಾಗದಲ್ಲಿ ಮಲಮತ್ತಸ ಪರ್ವತದ ದಾರಿಯಲ್ಲಿ ನಡೆಯುತ್ತಾರೆ. ಪಾಪ ಮಗು ನಡೆದು ನಡೆದು ಸುಸ್ತಾಗಿ ವಿಶ್ರಾಂತಿಗೆಂದು ಕಾಡಿನ ಮಧ್ಯ ಕುಳಿತಾಗ ತಂದೆಯ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದಾಗ ಮಗುವಿಗೆ ಗಾಢನಿದ್ದೆ ಬರುತ್ತದೆ. ಸಮಯವರಿತ ತಂದೆ ಪಿಜನಾರ್ ಆಭರಣಗಳನ್ನು ಕಳಚಿ, ಅವಳ ಉಡುಗೆಯನ್ನು ಕಳಚಿ, ಕಣ್ಣಿಗೆ ಬಟ್ಟೆ ಕಟ್ಟಿ ನಿದ್ರಾಸ್ಥಿತಿಯಲ್ಲಿರುವಾಗಲೇ ಕಾಡಿನಲ್ಲಿ ಬಿಟ್ಟು ಬರುತ್ತಾರೆ. ಬತ್ತಲೆಯಾಗಿ ಹೆಣ್ಣು ಮಕ್ಕಳು ಕಾಡಿನಿಂದ ಊರಿಗೆ ಹಿಂತಿರುಗಿ ಬರಲು ಸಾಧ್ಯವಿಲ್ಲ ಎನ್ನುವ ನಂಬಿಕೆಯಿಂದ ಬಟ್ಟೆಯನ್ನು ಕಳಚುತ್ತಾರೆ. ಹೀಗೆ ಕಾಡಿನಲ್ಲಿ ಬಿಟ್ಟ ಸುವರ್ಣಕೇದಿಗೆ ಅಲ್ಲಿಯೇ ಪಕ್ಕದಲ್ಲಿ ಶೇಂದಿ ಇಳಿಸುತ್ತಿದ್ದ ಸಾಯನ ಬೈದರಿಗೆ ಸಿಗುತ್ತಾಳೆ. ಬಳ್ಳಾಳರ ಅನುಮತಿಯನ್ನು ಪಡೆದು ನಂತರ ಅವಳಿಗೆ ಸಾಯನ ಬೈದರ ತೀರಿಹೋದ ಸ್ವಂತ ತಂಗಿ ದೇಯಿ ಬೈದದಿಯ ಹೆಸರಿಟ್ಟು ಸಾಯನ ಬೈದರ ಭಾವ ಕಂಗುತೋಟದ ಮನೆಯ ಕಾಂತಣ ಬೈದನಿಗ ಕೊಟ್ಟು ಎರಡನೇ ಮದುವೆ ಮಾಡುತ್ತಾರೆ. ಹೀಗೆ ಸಾಯನ ಬೈದರಿಗೂ ಮಕ್ಕಳಿಲ್ಲದ ಕೊರಗು, ಹೆಂಡತಿ ಸೋಮು ಸೋಮು ಬೈದರಿಗೂ ಮಕ್ಕಳಿಲ್ಲದ ನೋವಿನಿಂದ ಊರ ಮಕ್ಕಳನ್ನು ಪ್ರೀತ್ಯಾದರಗಳಿಂದ ನೋಡಿಕೊಳ್ಳುತ್ತಿದ್ರು. ಇತ್ತ ಎಡ್ಮೂರದಯ್ಯೂ ಹಾಗೂ ತಂಗಿ ತನ್ನಿಮಾನಿಗ ನಡೆದು ಬಹಳ ದೂರ ಸಾಗಿದರು. ಯಾವ ಕಡೆ ಹೋಗಬೇಕು ಎನ್ನುವ ನಿರ್ಧಾರವಿಲ್ಲ. ನಮಗೆ ಯಾರು ಆಶ್ರಯ ಕೊಟ್ಟಾರು ಎನ್ನುವ ಗುರಿಯಿಲ್ಲ. ದಾರಿ ಕಂಡ ಹಾಗೆ ಗುರಿಯಿಲ್ಲದೆ ನಡೆಯುತ್ತಾ ಸಾಗುತ್ತಾರೆ. ಹಸಿವು ತೃಷಗಳಿಂದ ಮುಖ ಬಾಡಿದೆ, ಕಾಲಿನಲ್ಲಿ ಶಕ್ತಿ ಇಲ್ಲ, ದೇಹದಲ್ಲಿ ಬಲವಿಲ್ಲ. ಎಲ್ಲಾದರೂ ನೆರಳು ಸಿಕ್ಕಿದರೆ ವಿಶ್ರಾಂತಿ ಪಡೆಯಬೇಕು ಎಂದು ತೃಷೆಗೆ ತೊರೆಯ ನೀರನ್ನು ಅರಸುತ್ತಾ ಕೈಕೈ ಹಿಡಿದುಕೊಂಡು ಉರಿಗಂಡಾಲ ಹೊತ್ತಿನಲ್ಲಿ ಏರಜ ಬರ್ಕಯ ಕಟ್ಟಪಣೆಯಲ್ಲಿ ಬರುತ್ತಿರುತ್ತಾರೆ. ಆಗ ಏರಜೆಯ ಪದ್ಮಕಟ್ಟೆಯಲ್ಲಿ ಕುಳಿತು ಶೇಂದಿ ಮಾರುತ್ತಿದ್ದ ಕಾಂಟಣ ಬೈದನ ಹೆಂಡತಿ ದೇಯಿ ಬೈದದಿ ಇವರನ್ನು ದೂರದಿಂದ ನೋಡುತ್ತಾಳೆ. ಆಳುಗಳನ್ನು ಕಳುಹಿಸಿ ಆ ಮಕ್ಕಳನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ ಎಂದು ಕಳುಹಿಸುತ್ತಾರೆ. ಹಾದಿಯಾಳುಗಳು ಕರೆದು ತಂದ ಮಕ್ಕಳ ಬಾಡಿ ಹೋದ ಮುದ್ದು ಮುಖಗಳನ್ನು ನೋಡಿ ಮಾತನಾಡಿಸುತ್ತಾರೆ. ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ಯಾವ ಕಡೆಗೆ ಈ ಉರಿ ಬಿಸಿಲಿನಲ್ಲಿ ಈಗ ಹೋಗುತ್ತಿದ್ದೀರಿ, ನೀವು ಯಾರ ಮಕ್ಕಳು ಎಂಬುದಾಗಿ ವಿಧ ವಿಧವಾಗಿ ವಿಚಾರಿಸುತ್ತಾರೆ. ಬಳಲಿ ಬೆಂಡಾಗಿದ್ದ ಎಡ್ಮೂರದಯ್ಯು ಅವರ ವೃತ್ತಾಂತವೆಲ್ಲವನ್ನೂ ತಿಳಿಸುತ್ತಾನೆ. ಈಗ ನಾವು ನಿರ್ಗತಿಕರಾಗಿದ್ದೇವೆ. ಹಾಲು ಕುಡಿಯುವ ಸಮಯದಲ್ಲಿ ಅಮ್ಮನನ್ನು ಕಳೆದೆವು, ಅನ್ನ ತಿನ್ನುವ ಸಮಯದಲ್ಲಿ ಅಪ್ಪನನ್ನು ಕಳೆದೆವು. ಊರಿನಲ್ಲಿ ಯಾರೂ ನಮ್ಮವರಿಲ್ಲ. ನನ್ನ ಕೈಲಾದಷ್ಟು ಕೆಲಸ ಮಾಡಿ ನನ್ನ ತಂಗಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನಮಗೆ ಯಾರಾದರೂ ಆಶ್ರಯ ಕೊಡುತ್ತಾರಾ ಎಂದು ಹುಡುಕುತ್ತಾ ಹೋಗುತ್ತಿದ್ದೇವೆ ಎಂದು ಹೇಳುತ್ತಾನೆ. ದೇಯಿ ಬೈದದಿಗೆ ಅವನ ಮಾತು ಕೇಳಿ ಕಣ್ಣುಗಳು ತುಂಬಿ ಬರುತ್ತದೆ.